ರೈತಪರ ಕಾಳಜಿಯುಳ್ಳವರಿಗೆ ಮತ ನೀಡಿ ಸಿದ್ದಯ್ಯ ಕಳ್ಳಿಮಠ. ಪ್ರಾಥಮಿಕ ಕೃಷಿ ಪತ್ತಿನ ಎರಡು ಸಾವಿರ ಇಪ್ಪತ್ತೈದು ಮೂವತ್ತರ ಅವಧಿಗೆ ಆಡಳಿತ ಮಂಡಳಿ ಸದಸ್ಯರ ಚುನಾವಣೆ ಪ್ರಚಾರ. ಕೃಷಿ ಪತ್ತಿನ ಸಹಕಾರಿ ಸಂಘಗಗಳು ಇರುವುದು ರೈತರ ಉನ್ನತಿಗಾಗಿಯೇ ವಿನಃ ಉಳ್ಳವರ ಉನ್ನತಿಗಾಗಿ ಅಲ್ಲ ಎಂದು ಸಿದ್ದಯ್ಯ ಕಳ್ಳಿಮಠ ಹೇಳಿದರು. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಎರಡು ಸಾವಿರ ಇಪ್ಪತ್ತೈದರಿಂದ ಎರಡು ಸಾವಿರ ಮೂವತ್ತರ ಅವಧಿಗೆ ನಡೆಯುವ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸಾಲಗಾರರ ಹಾಗೂ ಸಾಲಗಾರರಲ್ಲದ ಕ್ಷೇತ್ರದ ಆಡಳಿತ ಮಂಡಳಿಯ ಚುನಾವಣೆಯ ಪ್ರಚಾರದ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಹಾಗೂ ಕಾರ್ಯಕರ್ತರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಮಹಾಮಾಯ ದೇವಸ್ಥಾನದಲ್ಲಿ ಮಹಾಮಾಯ ದೇವಿಗೆ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಹೋಗುವ ಮುನ್ನ ಮಾತನಾಡಿದರು. ನಂತರದಲ್ಲಿ ಮುಖಂಡ ಗಗನ ನೋಟಗಾರ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಚುನಾವಣಾ ಕಣಕ್ಕಿಳಿಸಿದ್ದು, ನಮ್ಮ ಅಭ್ಯರ್ಥಿಗಳಿಗೆ ರೈತರು ಮತ ನೀಡಿ ತಮ್ಮ ಸೇವೆ ಮಾಡಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದರು. ದುರಂತವೆಂದರೆ ಇಲ್ಲಿಯವರೆಗೆ ಕೇವಲ ಪಟ್ಟಭದ್ರ ಹಿತಾಸಕ್ತಿಗಳ ಕಪಿಮುಷ್ಟಿಯಲ್ಲಿ ಅಧಿಕಾರವಿದ್ದು, ಈಗ ನಡೆಯುವ ಚುನಾವಣೆಯಲ್ಲಿ ರೈತಪರ ಕಾಳಜಿಯುಳ್ಳ ನಮ್ಮ ಅಭ್ಯರ್ಥಿಗಳಿಗೆ ಬಹುಮತ ನೀಡಿ ಚುನಾಯಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಅಭಿವೃದ್ಧಿಪಡಿಸಲು ತಾವೆಲ್ಲರೂ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಭಜೇಂತ್ರಿ, ದೇವಪ್ಪ ಸೋಬಾನದ, ಬಸವರಾಜ ಬೆದವಟ್ಟಿ, ಕಳಕಪ್ಪ ಸಿದ್ದು ದೊಡ್ಮನಿ, ಮಹಾಂತೇಶ ಮುಧೋಳ, ಬಸವರಾಜ ನೋಟಗಾರ, ದಸ್ತಗಿರ ರಾಜೂರ, ಮಲ್ಲುಹಾದಿ, ಶ್ರೀಕಾಂತ ಬಿಳಗಿ, ಗುದ್ನೇಪ್ಪ ಚಲವಾದಿ, ಗವಿಸಿದ್ದಪ್ಪ ಹೂಗಾರ, ಮಲ್ಲಪ್ಪ ಹೂಗಾರ ಸೇರಿದಂತೆ ಇನ್ನಿತರರು ಪ್ರಚಾರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಚುನಾವಣೆ ನಿಮಿತ್ತವಾಗಿ ಗ್ರಾಮ ದೇವತೆಯಾದ ಶ್ರೀ ಮಹಾಮಾಯ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತಿನ ದಿವಸ ನಾವು ಪ್ರಚಾರವನ್ನು ಕೈಗೊಳ್ಳಲಿದ್ದೇವೆ. ಈ ಒಂದು ಎಲೆಕ್ಷನ್ ಯಾರಿಗೋಸ್ಕರ ಅಂದ್ರೆ ರೈತರಿಗೋಸ್ಕರ. ಯಾಕಂದರೆ ಇದು ಸಹಕಾರಿ ಸಂಘ, ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಇಷ್ಟು ದಿನ ಇವ್ರು ಏನು ಮಾಡ್ಯಾರ ಅಂದ್ರೆ ಒಂದು ಮನೆ ಅದನ್ನ ವ್ಯಾಪಾರಿ ಕೇಂದ್ರ ಮಾಡ್ಕೊಂಡು ತಮ್ಮದೇ ಆದಂಥ ಇದನ್ನು ಮಾಡ್ಯಾರ. ಅದ್ರ ಸಂಬಂಧ ಅವ್ರನ್ನ ನಾವು ಇದು ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಈ ಒಂದು ಚುನಾವಣೆ ಕೈಗೊಂಡಿವಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಇವತ್ತಿನ ದಿವಸ ನಮ್ಮ ತಾಲೂಕಿನ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರು, ನಮ್ಮ ಕಾಂಗ್ರೆಸ್ ಸರ್ಕಾರನೇ ಇದೆ, ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗಲಿ ಅಂತ ಹೇಳಿ ನಾವು ಇವತ್ತಿನ ದಿವಸ ಈ ಚುನಾವಣೆಯನ್ನು ಪ್ರಾರಂಭ ಮಾಡಿದ್ದೀವಿ.
ಈಗ ಎರಡು ಸಾವಿರ ಸುಮಾರು ಹದಿನೇಳುನೂರು ವೋಟಿಂಗ್ನಾಗ ಬರೀ ಮುನ್ನೂರು ವೋಟಿಂಗ್ ಉಳಿಸ್ಯಾರ ಇವರು. ಹದಿನೇಳುನೂರು ವೋಟಿಂಗ್ನಾಗ ಬರೀ ಮುನ್ನೂರು ಉಳಿಸ್ಯಾರ. ಈಗ ಮುನ್ನೂರು ಈಗ ಏನ್ರ ಅವ್ರ ಕೈಯಾಗ ಅಧಿಕಾರ ಕೊಟ್ರೆ ಮುನ್ನೂರು ಇದ್ದದ್ದು ಮೂವತ್ತು ಮಾಡ್ತಾರ. ಅದಕ್ಕೆ ನಾವೇನೈತಿಲ್ಲ, ಎಲ್ಲ ಷೇರುದಾರನು ಹದಿನೇಳು ಮಂದಿ ಷೇರುದಾರನು ಸಹಿತ ನಾವು ಜಾಯಿನ್ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡಾಕತ್ತೀವಿ. ಆ ಒಂದು ಅನುಗ್ರಹ ಮಾಡಲಿ ಅಂತ ಹೇಳಿ ಇವತ್ತಿನ ದಿವಸ ಕೇಳ್ಕೊಂಡು ಈ ಒಂದು ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತೀವಿ.
ಸುಮಾರು ಜನರು ದುಡ್ಡು ಕೊಟ್ಟು ಶೇರ್ ಹೋಲ್ಡರ್ ಆಗಿ ಮತದಾನದ ಹಕ್ಕನ್ನು ಕೆಲವು ತಿಂಗಳುಗಳ ಹಿಂದೆ ಇದ್ವು, ಸುಮಾರು ಒಂದು ಐದಾರು ತಿಂಗಳ ಹಿಂದೆ ಅವರೆಲ್ಲರೂ ಮತದಾನ ಹಕ್ಕಿದ್ವು. ಆದ್ರೆ ದುರಂತ ಏನಪ್ಪಾ ಅಂತಂದ್ರೆ ಸುಮಾರು ಎರಡು ಸಾವಿರ ಇರ್ತಕ್ಕಂಥ ಮತದಾನದ ಹಕ್ಕು ಇವತ್ತ ಬರೀ ಕೇವಲ ಬೆರಳೆಣಿಕೆ ಜನರ ಮುನ್ನೂರು ಆಗ್ಯಾವು. ಇವತ್ತ ಕಾರಣ ಕೇಳಿದ್ರ ಏ ನೀವು ಜಿ ಬಿಗೆ ಅಟೆಂಡ್ ಆಗಿಲ್ಲ, ಹಂಗಾಗಿ ನಿಮ್ಮ ಮತದಾನ ಹಕ್ಕನ್ನು ನಾವು ಕಸ್ತೀವಿ ಅಂತ ಹೇಳ. ಆದ್ರ ಅದಕ್ಕೆ ಒಂದು ಗಮನಾರ್ಹ ಸಂಗತಿ ಏನಪ್ಪಾ ಅಂದ್ರೆ ಜಿ ಬಿಗೆ ಅಟೆಂಡ್ ಆಗದೆ ಇರ್ತಕ್ಕಂಥವ್ರು ಸಹಿತ ವೋಟಿಂಗ್ ಅದಾವು. ಅವು ಎಂಥ ವೋಟಿಂಗ್ ಅಪ್ಪ ಅಂದ್ರೆ ಅವು ಕೇವಲ ಒಬ್ಬ ವ್ಯಕ್ತಿಗಳಿಗೆ ಮತ್ತು ಕೆಲವೊಂದು ಪಕ್ಷಕ್ಕೆ ಮಾತ್ರ ಅನುಕೂಲ ಇರ್ತಕ್ಕಂಥ ವ್ಯಕ್ತಿಗಳ ವೋಟಿಂಗ್ ಮಾತ್ರ ಉಳ್ಸ್ಯಾರ. ಅದಕ್ಕೆ ಅದು ನಾವು ಅದನ್ನ ಖಂಡಿಸಿ ಇವತ್ತ ನಮ್ಮನ್ನ ಜನರು ಅವರೇ ನಮಗ ಒಂದು ಪ್ರೋತ್ಸಾಹ ಕೊಟ್ರು. ಈ ರೀತಿ ಒಂದು ಆಡಳಿತ ನಮಗೆ ಬೇಕಾಗಿಲ್ಲ, ದಯವಿಟ್ಟು ನೀವು ಯಾಕ ಸುಮ್ಮನೆ ಇದನ್ನ ಕುಂತೀರಿ, ನೀವು ಮುನ್ನುಗ್ರಿ ಅಂತೇಳಿ ಇವತ್ತು ನಾವೇನ್ ಚುನಾವಣೆಗೆ ಬಂದೀವಿ, ನಮ್ಮನ್ನ ಜನ ಆಶೀರ್ವಾದ ಮಾಡಿ ಅವರೇ ನಮ್ಮನ್ನ ಮುಂದೆ ಕಳಿಸಿ ಇವತ್ತು ನೀವು ಮುನ್ನೂರು ಜನರಿಗೆ ನಾವೇನು ಡಿಲೀಟ್ ಆಗಿರ್ತಕ್ಕಂಥ ಹದಿನೇಳು ಜನ ಅದೀವಿ, ನಾವ ಬಂದು ಸ್ವತಃ ಚುನಾವಣೆ ಮಾಡಿ ನಿಮ್ಗೆ ಆರಿಸಿ ತಂದು ಈ ಒಂದು ಅಂತ್ಯ ಆಗ್ಬೇಕು, ಕೆಲವೊಂದು ಇದು ಕೆಲವು ಇರ್ತಕ್ಕಂಥ ಕಪಿಮುಷ್ಟಿರ್ತಕ್ಕಂಥದ್ದು ಆಡಳಿತ ಅಂತಕ್ಕಂಥ ಮಾತನ್ನು ಹೇಳಿದ್ರ. ಆ ಹಿನ್ನೆಲೆಯಲ್ಲಿ ಇವತ್ತ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರ ಒಂದು ಮಾರ್ಗದರ್ಶನ, ಅವರ ಒಂದು ಆಶೀರ್ವಾದದಿಂದ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಗುರು ಹಿರಿಯರು ತೀರ್ಮಾನ ಮಾಡಿಕೊಂಡು ಇವತ್ತು ಹನ್ನೆರಡು ಜನ ಇವತ್ತು ಜನರಲ್ ಅಲ್ಲಿ ಜನರಲ್ ಅಲ್ಲಿ ಏನೈತಿ ಒಂದು ಐದು ಜನ ಸುಮಾರು ಆ ಒಂದನೇ ಕ್ಯಾಂಡಿಡೇಟ್ ಕಳಕಪ್ಪ ಸಂಗಪ್ಪ ಕುಂಬಾರ್ ಅವರ ಗುರುತಾಗಿರ್ತಕ್ಕಂಥ ಹಣ್ಣಿನ ಬುಟ್ಟಿ ಹಾಗೂ ದಸ್ತೀರ್ ಸಾಬ್ ಗೈಬಿ ಸಾಬ್ ರಾಜೂರ್ ಅವರ ಗುರುತಾಗಿರ್ತಕ್ಕಂಥದ್ದು ಮಿಕ್ಸಿ ಹಾಗೂ ರಾಮಪ್ಪ ಭೀಮಪ್ಪ ಭಜಂತ್ರಿ ಅವರ ಗುರುತಾಗಿರ್ತಕ್ಕಂಥದ್ದು ಆ ಟಿವಿ, ಆಮೇಲೆ ಶ್ರೀನಿವಾಸರಾವ್ ಹನುಮಂತರಾವ್ ದೇಸಾಯಿ ಅವ್ರ ಗುರುತಾಗಿರ್ತಕ್ಕಂಥದ್ದು ಉಂಗುರ ಮತ್ತು ಸಿದ್ದಯ್ಯ ಶಂಕರಯ್ಯ ಕಳ್ಳಿಮಠ ಅವರ ಗುರುತಾಗಿರ್ತಕ್ಕಂಥದ್ದು ಟೇಬಲ್. ಅದೇ ರೀತಿಯಾಗಿ ಇನ್ನ ಮೀಸಲಾತಿ ಕ್ಷೇತ್ರಗಳು, ಒಂದು ಮಹಿಳಾ ಮೀಸಲಾತಿ ಕ್ಷೇತ್ರದಲ್ಲಿ ರತ್ನಮ್ಮ ಸಂಗಪ್ಪ ಗದಗ ಅವ್ರ ಗುರುತಾಗಿರ್ತಕ್ಕಂಥದ್ದು ರಾಟಿ, ಶಂಷಾದ್ ಬೇಗಂ ರೆಹಮಾನ್ ಸಾಬ್ ಕಟ್ಟಿಮನಿ ಅವರು ಗುರುತಾಗಿರ್ತಕ್ಕಂಥದ್ದು ಕುಕ್ಕರು, ಭರ್ಮಪ್ಪ ಬಸಪ್ಪ ತಳವಾರ್ ಅವರ ಗುರುತಾಗಿರ್ತಕ್ಕಂಥದ್ದು ಈ ಒಂದು ಎಸ್ ಟಿ ಮೀಸಲು ಕ್ಷೇತ್ರದಲ್ಲಿ ಭರ್ಮಪ್ಪ ಬಸಪ್ಪ ತಳವಾರ್ ಅವರ ಗುರುತು ಸಿಲಿಂಡರ್. ಅದೇ ರೀತಿಯಾಗಿ ಆ ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಗುಜ್ನಪ್ಪ ಸಣ್ಣೀರಪ್ಪ ಚಲವಾದಿ ಅವರು ಗುರುತಾಗಿರ್ತಕ್ಕಂಥ ಅಂಚೆ ಮತಪೆಟ್ಟಿಗೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗ ಅ ಬಸವರಾಜ್ ವೀರಪ್ಪ ನೋಟ್ಗಾರ್ ಅವರು ಗುರುತಾಗಿರ್ತಕ್ಕಂಥದ್ದು ತೆಂಗಿನಕಾಯಿ. ಅದೇ ರೀತಿ ಮಲ್ಲಿಕಾರ್ಜುನ್ ನಾಗರಾಜ್ ಹಾದಿ ಅವರು ಅವರು ಗುರುತಾಗಿರ್ತಕ್ಕಂಥದ್ದು ಟೆಲಿಫೋನ್. ಈ ಈ ಒಂದು ಗುರುತಿನ ಅಭ್ಯರ್ಥಿಗಳನ್ನ ದಯಮಾಡಿ ತಾವೆಲ್ಲ ಆಮೇಲೆ ಅದ್ರ ಜೊತೆಗೆ ಇದು ಸಾಲಗಾರದಾತು. ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಆ ಇನ್ನೊಂದು ಅಭ್ಯರ್ಥಿಗಳು ಇದ್ದಾರೆ, ಬಸವರಾಜ್ ಬದವಟ್ಟಿ ಅಂತೇಳಿ. ಅವರು ಸಾಲಗಾರರಲ್ಲದ ಕ್ಷೇತ್ರ. ಅವರು ಎಪ್ಪತ್ತೆಂಟು ಜನ ಅವರನ್ನ ಅವ್ರಿಗೆ ಆಶೀರ್ವಾದ ಮಾಡಿ ಇವರೆಲ್ಲರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಮಂತೇಶ ಮಂತೇಶ.